ಮೂಡುಗಿಳಿಯಾರು ಶಾಲೆಯ ವಠಾರದಲ್ಲಿ ನಡೆದ ಹಳ್ಳಿ ಸಂತೆ ಎಲ್ಲರ ಗಮನ ಸೆಳೆಯಿತು. ಹೀಗೊಂದು ಗ್ರಾಮೀಣ ಹಳ್ಳಿ ಸಂತೆ ಮಾಡಬಹುದು ಎಂದು ಶಾಲಾ ಮಕ್ಕಳು ತೋರಿಸಿಕೊಟ್ಟಿದ್ದು ಹೀಗೆ.
ಮೂಡುಗಿಳಿಯಾರು ಸಂಯುಕ್ತ ಪ್ರೌಢಶಾಲೆಯ ಮೈದಾನ ಪೂರ್ಣ ಸಂತೆ ವ್ಯವಹಾರದಿಂದ ಕಂಗೊಳಿಸುತ್ತಿತ್ತು. ಎಲ್ಲಿ ನೋಡಿದರಲ್ಲಿ 10 ರೂಪಾಯಿ 20 ರೂಪಾಯಿಗಳ ತರಕಾರಿ ಇನ್ನಿತರ ವಸ್ತುಗಳ ಮಾರಾಟ ಭಾರೀ ಪ್ರಮಾಣದಲ್ಲಿ ಕಂಡುಬಂತು. ಸ್ಥಳೀಯರು ಉತ್ಸಾಹದಿಂದ ಮಕ್ಕಳ ವ್ಯಾಪಾರ ವಹಿವಾಟುಗಳಲ್ಲಿ ತೊಡಗಿಕೊಂಡಿದ್ದಾರೆ. ಮಕ್ಕಳಲ್ಲಿ ಶಿಕ್ಷಣದ ಜತೆ ವ್ಯಾವಹಾರಿಕ ಜ್ಞಾನ ಹೆಚ್ಚಿಸುವ ಸಲುವಾಗಿ ಗ್ರಾಮೀಣ ಸಂತೆ ಆಯೋಜಿಸುವ ಚಿಂತನೆಯನ್ನ ಶಾಲಾ ಆಡಳಿತ ಮಂಡಳಿ ಎಸ್ಡಿಎಂಸಿ ಹಮ್ಮಿಕೊಂಡಿತ್ತು. 3 ವರ್ಷಗಳಿಂದ ಈ ರೀತಿಯ ಪಠ್ಯದ ಜತೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸ್ಥಳೀಯ ಮಕ್ಕಳನ್ನ ಸರ್ಕಾರಿ ಶಾಲೆಗಳತ್ತ ಸೆಳೆಯುವ ಪ್ರಯತ್ನ ವಿಶೇಷವಾಗಿದೆ. ಮನೆಯ ತೋಟದಲ್ಲಿ ಬೆಳೆದ ತರಕಾರಿಗಳು ಮಾರಾಟದ ಕೇಂದ್ರ ಬಿಂದು. ಹೌದು, ಕೋಟದಲ್ಲಿ ಇತಿಹಾಸವಿರುವ ಸಂತೆ ಮಾರುಕಟ್ಟೆಯಲ್ಲಿ ಹೋಲುವ ಸಂಸ್ಥೆ ವಹಿವಾಟು ಶಾಲೆಯಲ್ಲಿ ಕಂಡುಬಂತು. ಒಟ್ಟು 30ಕ್ಕೂ ಅಧಿಕ ಸಂತೆ ಸ್ಟಾಲ್ಗಳಲ್ಲಿ ತರಕಾರಿ, ದಿನಸಿ, ಹಣ್ಣು ಹಂಪಲು ಇನ್ನಿತರ ವಸ್ತುಗಳು ವಿಶೇಷವಾಗಿ ಗಮನ ಸೆಳೆಯಿತು.
ಇದು ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆ ಮೂಡುಗಿಳಿಯಾರು ಪ್ರಾಥಮಿಕ ವಿಭಾಗ. ನಾವು ಸುಮಾರು 3 ವರ್ಷದಿಂದ ಮಕ್ಕಳ ಸಂತೆಯನ್ನು ಆಯೋಜಿಸಿದ್ದೇವೆ. ಅದರಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನವನ್ನು ಕಲಿಸುವುದು ನಮ್ಮ ಉದ್ದೇಶ. ಗಣಿತದಲ್ಲಿ ಹಾಗೆ ಸಾಮಾಜಿಕವಾಗಿ ಪೋಷಕರ ಜೊತೆ, ಗ್ರಾಹಕರ ಜೊತೆಯಲ್ಲಿ ಹೇಗೆ ಬೆರಿಬೇಕು ಅನ್ನೋದನ್ನು ನಾವು ಹೇಳಿಕೊಡ್ತಾ ಇದ್ದೇವೆ. ಆ ಮಕ್ಕಳು ಕೆಲವರು ಸಂತೆಯಿಂದ ಸಾಮಾನು ಪರ್ಚೇಸ್ ಮಾಡಿದ್ದಾರೆ, ಕೆಲವರು ಮನೆಯಲ್ಲೇ ಬೆಳೆದ ತರಕಾರಿಯನ್ನು ತಂದಿದ್ದಾರೆ, ಕೆಲವು ತಾಯಂದರು ಜ್ಯೂಸನ್ನು ತಿಂಡಿಯನ್ನು ಮಾಡಿಕೊಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾರೆ. ಶಿಕ್ಷಕರ ಸಹಕಾರದ ಜೊತೆಯಲ್ಲಿ ಅವರು ಪೋಷಕರ ಜೊತೆಯಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಸುಮಾರು 12:30 1 ಗಂಟೆ ತನಕ ನಮ್ಮ ವ್ಯಾಪಾರ ನಡೀತದೆ. ಸಂತೆ ಕೋಟದ ಸಂತೆಗಿಂತ ಬಹಳ ವಿಶೇಷವಾದಂಥ ಸಂತೆ.
ಸಂಜೆ ವಹಿವಾಟಿನಲ್ಲಿ ಓರ್ವ ವಿದ್ಯಾರ್ಥಿ ವಿಶೇಷ ಯೋಜನೆ ಮೂಲಕ ತನ್ನ ವಹಿವಾಟಿನಲ್ಲಿ ಜನಸಾಮಾನ್ಯರನ್ನ ಆಕರ್ಷಿಸಿದ್ದಾನೆ. ಮನೆಯಿಂದಲೇ ಬರುವಾಗ ಒಂದು ಬ್ಲಾಕ್ನಲ್ಲಿ ವಿವಿಧ ವಸ್ತುಗಳನ್ನು ಕ್ರೋಢೀಕರಿಸಿ ಅದಕ್ಕೆ ದರ ನಿಗದಿಪಡಿಸಿ ವ್ಯವಹಾರ ಮಾಡುತ್ತಿದ್ದ ದೃಶ್ಯ ಸಾಕಷ್ಟು ಗ್ರಾಹಕರನ್ನ ಸೆಳೆಯುವಂತೆ ಮಾಡಿತು.
ನನ್ನ ಇಬ್ಬರು ಮಕ್ಕಳು ಸರ್ಕಾರಿ ಪ್ರಾಥಮಿಕ ಶಾಲೆ ಮೂಡುಗಿಳಿಯಾರಿನಲ್ಲಿ ಕಲಿತಾ ಇದ್ದಾರೆ. ಇಂದು ಪ್ರತಿ ವರ್ಷದಂತೆ ವರ್ಷದ ಸಂತೆಯನ್ನು, ಮಕ್ಕಳ ಸಂತೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಮಕ್ಕಳಿಗೆ ಮುಂದೆ ಜೀವನ, ಸಮಾಜದಲ್ಲಿ ಜೀವನ ನಡೆಸಲು ಒಂದು ರೀತಿಯಲ್ಲಿ ಪೂರಕ. ಅವರಿಗೆ ವ್ಯವಹಾರ ಜ್ಞಾನ, ಸಂತೆಯಲ್ಲಿ ವ್ಯವಹಾರ ಮಾಡುವುದು ಹೇಗೆ, ಮಕ್ಕಳು ಜನರನ್ನು ಎದುರಿಸುವುದು ಹೇಗೆ, ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ಮಕ್ಕಳು ತನಗೆ ತಾವು ಕಲಿತ ವಿದ್ಯೆಯನ್ನು ಇಲ್ಲಿ ಅವರು ಜೀವನಕ್ಕಾಗಿ ಅಳವಡಿಸ್ಕೊಳ್ತಾ ಇದ್ದಾರೆ. ತಾವು ಕಲಿತ ಮುಂದೆ ಎಲ್ರಿಗೂ ಗೌರ್ಮೆಂಟ್ ಕೆಲಸ ಸಿಗತ್ತೆ ಅನ್ನೋ ಭರವಸೆ ಇಲ್ಲ. ಆದ್ದರಿಂದ ನಾವು ಸ್ವಂತಿಕೆಯಲ್ಲಿ ಬದುಕಬೇಕು ಅನ್ನೋ ಛಲ ಈಗಲಿಂದ ಮಕ್ಕಳಲ್ಲಿ ಹುಟ್ಟಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಯ ಟೀಚರ್ಸು ಅವರಿಗೆ ಬೆಂಬಲ ನೀಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಊರಿನ ಜನರು ಸಹ ಇಲ್ಲಿ ಬಂದು ಮಕ್ಕಳ ಸಂತೆಯಲ್ಲಿ ಖುಷಿ ಖುಷಿಯಲ್ಲಿ ಭಾಗವಹಿಸಿ ಅವರು ಮಕ್ಕಳಿಂದ ನಾವು ಸಾಮಾನೆಲ್ಲ ಕೊಳ್ಳುವಾಗ ಏನೋ ಒಂಥರ ತುಂಬ ಖುಷಿ. ನಮ್ಮ ಮಕ್ಕಳು ವ್ಯವಹಾರ ಮಾಡ್ತಾರಲ್ಲ, ಹೊರಗಡೆ ಪ್ರಪಂಚದಲ್ಲಿ ಅವರು ಹೆದರುದಿಲ್ಲ, ಹೇಗಿದ್ರು ಬದುಕ್ತಾರೆ ಅನ್ನೋ ಅವರಿಗೆ ಧೈರ್ಯ ಹುಮ್ಮಸ್ಸು ಬರ್ತದೆ ಮಕ್ಕಳಿಗೆ.
ಮಕ್ಕಳ ಸಂತೆಯಲ್ಲಿ ವಿದೇಶಿ ಪ್ರಜೆಗಳು ವಿಶೇಷವಾಗಿ ಗಮನ ಸೆಳೆದರು. ಶಾಲೆಯಲ್ಲಿ ಎಫ್ಎಸ್ಎಲ್ ಸೇವಾ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ವಿದೇಶಿಗಳು ಮಕ್ಕಳೊಂದಿಗಿದ್ದೇವೆ ಎಂಬ ಸಂದೇಶ ನೀಡಿದ್ದಾರೆ.